ಮೂರೇ ದಿನ ಬಾಳು ಬಾಳ ಜೋಪಾನ ಕಣ್ರಣ್ಣು. ಎಲ್ಲ ಬಿಟ್ಟೋತೀವಿ ಕಣ್ರಣ್ಣು, ಏನು ತಗೊಂಡೋಗೋದಿಲ್ಲ ಕಣ್ರಣ್ಣು. ಇರೋವರೆಗೂ ಚೆನ್ನಾಗಿ ತಿನ್ರಣ್ಣು, ಚೆನ್ನಾಗಿ ಉಣ್ರಣ್ಣು, ಚೆನ್ನಾಗಿರ್ರಣ್ಣು. ನಾನಿವತ್ತು ಗಂಟಿಗೆ ಸೊಪ್ಪಿನ ಖಾರ ಮಾಡಿದ್ದೀನಿ, ಸಖತ್ತಾಗೈತೆ. ಒಂದ್ಸಲಿ ನೋಡ್ಕೊಂಬರೋಣ ಬನ್ರಣ್ಣು. ನೀವು ಇದನ್ನ ನೋಡ್ಬಿಟ್ರಿ ಅಂದರೆ ನೀವೆಲ್ಲೆಲ್ಲಿಗೆ ಉಪ್ಪಿನಕಾಯಿ ತಗೊಂಡೋಗ್ತೀರಾ, ಎಲ್ಲೆಲ್ಲಿಗೆ ಆಮ್ಲೆಟ್ ತಗೊಂಡೋಗ್ತೀರಾ, ಎಲ್ಲೆಲ್ಲಿಗೆ ಕಬಾಬ್ ತಗೊಂಡೋಗ್ತೀರಾ, ಎಲ್ಲೆಲ್ಲಿಗೆ ಚಕ್ಲಿ ತಗೊಂಡೋಗ್ತೀರಾ, ಎಲ್ಲೆಲ್ಲಿಗೆ ನಿಪ್ಪಟ್ಟು ತಗೊಂಡೋಗ್ತೀರಾ. ಅರ್ಥ ಆಯ್ತ್ರ ನನ್ರ ನಾನು ಹೇಳ್ತಾ ಇರೋದು? ಇವೆಲ್ಲನೂ ಎಲ್ಲೆಲ್ಲಿ ನೀವು ತಗೊಂಡೋಗ್ತೀರೋ ಅಲ್ಲಿಗೆಲ್ಲ ನೀವು ಈ ಖಾರನೇ ಹೊತ್ಕೊಂಡು ಹೋಗ್ತೀರಾ ಕಣ್ರಣ್ಣು. ಮನೇಲಿ ನಿಮ್ಮ ಹೆಂಡ್ರ ಕೈಲಿ ಮಾಡಿಸ್ಕೊಂಡು ಮಾಡಿಸ್ಕೊಂಡು ಹೆಂಗೈತೆ ಅಂತೀರ ನನ್ನ? ಬನ್ರಿ ನೋಡ್ಕೊಂಬರೋಣ. Welcome to my YouTube channel. ಯೂಟ್ಯೂಬಲ್ಲಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಫೇಸ್ಬುಕ್ಕಲ್ಲಿ ನೋಡ್ತಿದ್ರೆ ಫಾಲೋ ಮಾಡಿ. Follow follow, come on come on come on. ಏನಿಲ್ಲ, ವೆರಿ ವೆರಿ ಸಿಂಪಲ್ ಅಷ್ಟೇ. ಅಡುಗೆ ಮಾಡೋದಕ್ಕೆ ಮುಂಚೆಗೆ ಸ್ಟವ್ ಕ್ಲೀನ್ ಮಾಡಿ, ಅಡುಗೆ ಮನೆ ಕ್ಲೀನ್ ಮಾಡಿ, ಅರ್ಶಿನ ಕುಂಕುಮ ಇಕ್ಕಿ ಒಂದು ಕಡ್ಡಿ ಹಚ್ಚಿ. ಯಾಕೆಂದರೆ ನಮಗೆ ಒಂಚೂರೆಲ್ಲ ನಮ್ಮ ಮೈ ಕೈ ಸುಟ್ಟರೆ ಅಮ್ಮ ಅಂತೀವಿ. ಇನ್ನು ಅಡುಗೆ ಆಗೋವರೆಗೂ ಸ್ಟೌವು ಉರಿತಾನೇ ಇರುತ್ತೆ, ಅದಕ್ಕೆ ಎಷ್ಟು ನೋವಾಗಬೇಕು ಅಲ್ವಾ? ಸಿಂಪಲ್, ಏನಿಲ್ಲ. ಗಂಟಿಗೆ ಸೊಪ್ಪು ಹುಡಿಕೊಂಡೋಗಿ ಒಂದು ತೋಟದ ಹತ್ರ ಎಷ್ಟು ದೂರ ಸಿಗುತ್ತೆ ಅಷ್ಟು ದೂರನೂ ಕುಯ್ಕೊಬನ್ನಿ. ಎಲ್ಲ ನೀಟಾಗಿ ತೊಳೆದು ಇಕ್ಕೊಂಬಿಟ್ಟು ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಸುಲ್ಕೊಂಡು ಮಡಿಕೊಂಡು ಹಸೆ ಅವರೆಕಾಳು ತೊಗೊಂಡು ನೀಟಾಗಿ ಹಾಯ್ಕೊಂಡು ಕಮ್ಮಿ ಉರಿ ಕೊಟ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ಕೆಂಪಗಾಗಬೇಕು, ಆದರೆ ಉರಿ ಕಮ್ಮಿಲೇ ಉರಿಬೇಕು ಅಷ್ಟೇ. ಹುರಿದು ಸೈಡ್ಗೆ ಎತ್ತಿಕ್ಕೊಂಬಿಟ್ಟು ಒಂದು ಪಾತ್ರೆಗೆ ನೀರು ಹಾಕಿ ನೀರು ಮಳ್ಳೋವರೆಗೂ ಕಾಯ್ದು ನಿಮಗೆ ಖಾರಕ್ಕೆ ಎಷ್ಟು ಬೇಕು ಅಷ್ಟು ಮೆಣಸಿನ್ಕಾಯಿ ಹಾಕ್ಕೊಳ್ಳಿ. ಸಪ್ರೇಟ್ ಒಂದು ಕಡೆ ಹಾಲು ಕಾಯ್ತಾ ಇರಬೇಕು, ಯಾಕೆಂದರೆ ಇದು ಗಂಟಿಗೆ ಸೊಪ್ಪಿನ ಖಾರ, ಹಾಲು ಬೇಕು ಅದಕ್ಕೆ. ಮೆಣಸಿನ್ಕಾಯಿ ಜೊತೆಗೆ 2 ಟೊಮೊಟೊ, ಜಾಸ್ತಿ ಟೊಮೊಟೊ ಹಾಕ್ಬಾರ್ದು, ಚೆನ್ನಾಗಿರಲ್ಲ. ಇನ್ನು ತೊಳೆದಿರೋ ಸೊಪ್ಪನ್ನೆಲ್ಲ ತೊಗೊಂಡು ನೀರು ಕಾಯ್ತಾ ಇರ್ತದಲ್ಲ, ಅದು ಕಿಕ್ಕಿ ಬೇಯಕ್ಕೆ ಇಕ್ಬಿಟ್ಟು ನೆಂಚ್ಕೊಳಕ್ಕೆ ಮೊಟ್ಟೆ ಬೇಕೇ ಬೇಕಲ್ಲ ನಿಮಗೆ, ಹಂಗೋ ನನಗಂತೂ ಬೇಕೇ ಬೇಕು. ಇನ್ನು ಬೆಂದಿರೋ ಸೊಪ್ಪು, ಮೆಣಸಿನ್ಕಾಯಿ, ಟೊಮೊಟೊ ಒಳಗೆ ಇಷ್ಟು ಕಾಯಿ, ಇಷ್ಟು ಕೊತ್ತಂಬರಿ ಸೊಪ್ಪು ಹಸಿದನ್ನೇ ಹಾಕಿ ಹಾರಕ್ಕೆ ಬಿಡಬೇಕು. ಆಮೇಲೆ ಪಾತ್ರೆ ಕಾಯಕ್ಕೆ ಇಕ್ಬೇಕು, ಎಣ್ಣೆ ಹಾಕಬೇಕು, ಸಾಸಿವೆ ಸುರಿಬೇಕು, ಚಿಟಪಟ ಅಂತಿದ್ದಂಗೆ ಬೆಳ್ಳುಳ್ಳಿ ಜಜ್ಜಿ ಈರುಳ್ಳಿ ಜಜ್ಜಿ ದಪ್ಕ ದಪ್ಕ ಅಂತ ತುಂಬಬೇಕು. ಅದು ಒಂಚೂರು ಫ್ರೈ ಆಗ್ತಿದ್ದಂಗೆ ರುಬ್ಬಿರೋ ಗಂಟಿಗೆ ಸೊಪ್ಪನ್ನ ದಬಾಕಬೇಕು. ದಬ್ಬಾಕಿ ಅದು ಎಣ್ಣೆ ಎಲ್ಲ ಬಿಡಬೇಕು, ಕೊತ್ತ ಕೊತ್ತ ಕುದಿಬೇಕು. ಇಲ್ಲ ಅಂದರೆ ನೀವು ಖಾರ ತಿನ್ನೋಕ್ಕಾಗಲ್ಲ, ಬಿಸಾಕಬೇಕಾಗತ್ತೆ. ಚೆನ್ನಾಗಿ ಕುದ್ದು ಎಣ್ಣೆ ಬಿಟ್ಟ ಮೇಲೆ ಮಸಾಲೆ ಸಾರು ಪುಡಿ ಇರುತ್ತಲ್ಲ, ಮನೆ ಸಾರು ಪುಡಿ ಕಲಸುಯ್ದು ಅವರೆಕಾಳನ್ನ ಚೆನ್ನಾಗಿ ಇಸ್ಕಿ ತೊಳಿಬೇಕು. ಏಕೆಂದರೆ ಕೆಮಿಕಲ್ ಪೌಡ್ರ್ ಹಾಕಿರ್ತಾರೆ, ಕಾಳು ಹುಳ ಆಗಬಾರ್ದು ಅಂತ. ಹಾಕ್ಬಿಟ್ಟು ಚೆನ್ನಾಗಿ ಬೇಯಿಸಿ ಕರೆಕ್ಟಾಗಿ ಉಪ್ಪಾಕಿ, ಯಾಕೆಂದರೆ ನಾಲ್ಗೆಗೆ ರುಚಿ ಹತ್ತಬೇಕಲ್ವಾ. ಉಪ್ಪು ಹಾಕ್ಬಿಟ್ಟು ಇದನ್ನು ಕುದೀತಿದ್ದಂಗೆ ಸ್ವಲ್ಪ ಎತ್ತಿಟ್ಕೊಬೇಕು. ಎಲ್ಲಿಗೆ ನಾನು ಹೇಳಿದ್ನಲ್ಲ ತಗೊಂಡೋಗೋಕ್ಕೆ ಅಂತ ಅಲ್ಲಿಗೆ, ಯಾಕೆಂದರೆ ಹಾಲು ಹಾಕಿದ್ಮೇಲೆ ತಗೊಂಡೋದ್ರೆ ಚೆನ್ನಾಗಿರಲ್ಲ. ಅದಕ್ಕೆ ಎತ್ತಿಕ್ಕೊಂಬಿಟ್ಟು ಆಮೇಲೆ ಹಾಲು ಹಾಕಿ ಚೆನ್ನಾಗಿ ಕುದಿಸಿ ಬಿಟ್ಬಿಟ್ರೆ ಮನೇಲಿರೋರ್ಗೆ ಊಟಕ್ಕೂ ಆಗುತ್ತೆ, ಸೈಡ್ಸಿಗೆ ತಗೊಂಡವ್ರಿಗೆ ಖಾರನೂ ಆಗುತ್ತೆ. ಇನ್ನು ಇದಕ್ಕೆ ಬೆಸ್ಟ್ ಕಾಂಬಿನೇಷನ್ನು ಮೊಟ್ಟೆ. ಮೊಟ್ಟೆ ಹಾಕ್ಕೊಂಡು ತಿಂತಾ ಇದ್ರೆ ಅದ್ರ ಗಮ್ಮತ್ತೇ ಬೇರೆ. ಇದು ನಮ್ಮ ಪಕ್ಕದ ಮನೆಯವ್ರಿಗೆ ಗಂಟಿಗೆ ಸೊಪ್ಪಿನ ಖಾರ ಮಾಡ್ತೀನಿ ಅಂತೇಳಿದ್ದೆ, ಅವ್ರು ನಮ್ಮ ಪಾಪು ಕೊಡಿ ಅಂದರು, ಅದಕ್ಕೆ ಎತ್ತಿಟ್ಟಿದ್ದೆ. ಇನ್ನು ನಂದು ಎರಡು ಮುದ್ದೆ ರೆಡಿ ಆಯಿತು. ಮೊಟ್ಟೆ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ, ನಾನು ಇಷ್ಟೊಂದು ತಿನ್ನಲ್ಲ, ನಿಮಗೆ ತೋರ್ಸೋಕ್ಕೋಸ್ಕರ ಹಾಕ್ಕೊಂಡಿರೋದು. ನಾನು ತಿನ್ನೋದು ಎರಡೇ ಮೊಟ್ಟೆ, ಎರಡೇ ಮುದ್ದೆ. ಎಕ್ಸ್ಟ್ರಾ ಎಷ್ಟು ಹಶ್ವಾದ್ರೂ ತಿನ್ನಲ್ಲ. ಒಂದು ಸಲ ಟ್ರೈ ಮಾಡಿ, ಒಂದು ಸಲ ತಿನ್ನೋಡಿ, ಲೈಫಲ್ಲಿ ಮರೆಯಲ್ಲ. ಹೆಂಗೆ ನಾನು ಹೇಳ್ಕೊಟ್ಮೇಲೆ ಸಖತ್ತಾಗಿರುತ್ತೆ. ಮಾಡ್ಕೊಂತ ಇರೋ, ತಿನ್ಕಂತ ಇರಿ. ಸಿಂಪಲ್ಲಾಗಿದ್ರು ಸೂಪರಾಗಿರುತ್ತೆ. ಟಾಟಾ, ಬಾಯ್ ಬಾಯ್.